ಮತ್ತು ಅದೊಂದು ರೀ ಸರ, ಹೊಲ ಕೆಡಂಗಿಲ್ಲಲ್ರಿ, ಅದು ಮೇನ್ ಐತ್ರಿ.
ಒಂದು ಲೋಡಿಗೆ 2 ಟನ್ನ 3 ಟನ್ ಹೆಚ್ಚು.
ಇಂದ ಭೂಮಿ ಉಳಿತಾಯ ಆಕತ್ರಿ.
ಆದರೂ ನಾವ ರಗಡ್ ಹಾಕ್ತಿರ ಗೊಬ್ಬರ ಅದ್ಯಾಕೆ ಬೇಕು ಅಂತ ಇವ್ರು ಅಂತಿದ್ರು ರೀ. ಖರ್ಚು ಕಡಿಮೆ ಮಾಡಬೇಕು, ಉತ್ಪನ್ನ ಜಾಸ್ತಿ ತೆಗಿಬೇಕು ಅನ್ನೋದು ಒಂದು ತಲೆಯಾಗಿತ್ತು ರೀ ನಮ್ಗೆ.
ನಿಂಗಪ್ಪ ಬಳಮಠ ರೀ, ಸರೋಜಿನಿ ಭೀಮಪ್ಪ ನಿಂಗಪ್ಪ ಬಳಮಠ. ಕಸದ ಆಡ್ರಿ, ನಾವು ಕಸಾನ ಭಾಳ ಬಂದಿಲ್ಲ ರೀ ಸರ್.
ಕಸ ಜಾಸ್ತಿ ಆಕತ್ರಿ ಸರ್ ಅದಕ್ಕೆ. ಅದು ಅನ್ನೋಕ್ಕಿಂತ ಇದು ಚಲೋ ಅನಿಸ್ತತ್ರಿ ಇದು.
ಇದು ಕಸಾನೂ ಇಲ್ರಿ.
ನಾವು ಮೊದಲೇ ಸಾವಯವ ಮಾಡಿದ್ವಿ ರೀ, ಒಂದು ಸ್ವಲ್ಪ ಎರೆಹುಳದ ಗೊಬ್ಬರ ಯಾವತ್ತರ ಜಾಸ್ತಿ ಇತ್ತು ರೀ ನಮ್ದು. ಫಸ್ಟಕ್ಕಂತೂ ನಮ್ಗೆ ಮಾಡ್ಬೇಕಂತ ಇಂಟ್ರೆಸ್ಟ್ ಇತ್ತು ರೀ. ಆದ್ರೆ ಇದ್ರ ಬಗ್ಗೆ ನಮಗೇನು ಮಾಹಿತಿ ಇದ್ದಿದ್ದಿಲ್ಲ ರೀ. ನಾವು ಎರೆಹುಳದ ಮಾಡಬೇಕು, ಎರೆಹುಳನ ಹಾಕಬೇಕು, ಕಬ್ಬು ಹೆಚ್ಚು ಬೆಳವಣಿಗೆ ತಕ್ಕೋಬೇಕು, ಆಮೇಲೆ ಸರ್ಕಾರಿ ಯೂಸ್ ಮಾಡಬಾರ್ದು, ಇದೆಲ್ಲ ನಮ್ಗೆ ತಲೆಯಾಗ ಯಾವಾಗಿದ್ರು ಮೊದ್ಲಿಂತ್ರ ಐತ್ರಿ ಅದು. ಆದ್ರೆ ನಾವು ಇದ್ರಾಗ ನೋಡಿದ್ದೀವಿ ರೀ, TV ಒಳಗೆ dr soil ನೋಡಿ ಒಂದು 3-4 ವರ್ಷ ಮ್ಯಾಲ್ಪಟ್ಟಾಗಿತ್ತು ರೀ ನಮಗೆ. ನಾವು ಅಷ್ಟು ಎರೆಹುಳ ಉತ್ಪನ್ನ ಆಕೈತೆ ಅಂತ ಅನ್ನೋದು ಕೇಳ್ತಿದ್ದೀವಿ ರೀ. ಆದರೂ ನಾವ ರಗಡ್ ಹಾಕ್ತಿರ ಗೊಬ್ಬರ ಅದ್ಯಾಕೆ ಬೇಕು ಅಂತ ಇವ್ರು ಅಂತಿದ್ರು ರೀ. ಇಲ್ಲಿ ನಮ್ಮ ಬಾಜು ಹೊಲ್ದವರು, ನಮ್ಮ ಊರಾಗ ದೊಡ್ಡ ಮುಳ್ಳೂರವರು ಇವರೆಲ್ಲ ಹಾಕ್ಯಾರ ಅಂದ ಕೂಡಲೇ ನಾವು ಹಾಕಬೇಕು, ನಮ್ಮದು ಹೊಲ ಉಳ್ಕೊಳ್ಬೇಕು, ನಾವು ಹೆಚ್ಚು ಇಳುವರಿ ತೆಗಿಬೇಕು, ಖರ್ಚು ಕಡಿಮೆ ಮಾಡಬೇಕು, ಉತ್ಪನ್ನ ಜಾಸ್ತಿ ತೆಗಿಬೇಕು ಅನ್ನೋದು ಒಂದು ತಲೆಯಾಗಿತ್ತು ರೀ ನಮಗೆ. ಇದನ್ನು ಸರ್ಕಾರಿ ಹಾಕಬಾರ್ದು, ಅದರಿಂದ ಭೂಮಿ ಕೆಡ್ತೈತಿ. ಮತ್ತು ನಮಗೆ ಅನ್ಸಿದ ಮಟ್ಟಿಗೆ ರೀ ಸರ, ಈ ಸಲ dr soil ಹಾಕಿದ್ದಂತ ಪೂರ್ಣ ಕನ್ಫರ್ಮ್ ಆಗೈತೆ ರೀ ನಮಗೆ. ಇಳುವರಿನೂ ಚಲೋ ಅನ್ಸೈತ್ರಿ, ಬೆಳೆನೂ ಚಲೋ ಅನ್ಸೈತ್ರಿ.
ಮತ್ತು ಈಗ ಮಂದಿ ಎಲ್ಲ 4 ಸಲ ಕಸ ತೆಗೆದ್ರಿ, ನಾವು 2 ಸಲ ತೆಗೆದಿವಿ ರೀ. 2 ಸಲದಾಗೂ ಒಮ್ಮೆ 7,000 ಆಗೈತೆ ರೀ, ಒಮ್ಮೆ 8,000 ಆಗೈತೆ ರೀ. 12 ಎಕರೆ ಕಸ ರೀ. ಮುಂದೆ ಇಲ್ಲಿ ಬಾಜುದವ್ರು ತೆಗ್ದವ್ರಿ, ಒಮ್ಮೆಮ್ಮೆ ಟೈಮ್ಗೆ 8-8 10,000 ರೂಪಾಯಿ ಕಸಕ್ಕೆ ಆಳು ಕೊಟ್ಟಾರ ರೀ.
ನೀರು ಜಾಸ್ತಿ ಜಾಸ್ತಿ ಅದಾವ್ರಿ
ಈಗ ಎಷ್ಟು ಕಬ್ಬು ಅದಾವಲ್ಲ ರೀ, ಈಗ ನಾವು ಡಾಕ್ಟರ್ ಸಾಯಿಲ್ನು ಇನ್ನೂ ಕರೆಕ್ಟ್ ಜಜ್ಮೆಂಟ್ ಆಗಿಲ್ಲ ರೀ ಅದ.
ಆಗಿಲ್ರಿ ಮತ್ತೆ ಸರ್ ನಮಗೆ ಕರೆಕ್ಟ್.
ಆದರೂ ಕಲರ್ ರೀ ಕಬ್ಬು ಎತ್ತರ ಆಗೈತೆ ರೀ.
ಹಾಂ, ಸರ್ಕಾರಿ ಹಾಕಿಲ್ಲಲ್ರಿ ಒಟ್ಟಾರೆ.
ನೀರಂತೂ ರೀ, ನೀರು ತಪ್ಪಿದ ಕೆಪ್ಪಾಗೈತೆ ರೀ ಕಬ್ಬು.
ಹಾಂ, ಆಗಿಂದ ಕವರ್ ಆತ್ರಿ.
ಹಾಂ,
ಆಮೇಲೆ ನಮಗೆ ಬಾಜುದವ್ರದ ನೋಡಾಕ ನಿಂತ್ರ ಕಸದ ಭಾಳ ಮೇಂಟೈನ್ ಐತ್ರಿ ಸರ್. ಕಸ ಜಾಸ್ತಿ ಆಕತ್ರಿ. ಸರ್ಕಾರಿ ಗೊಬ್ಬರ ಹಾಕೋದಕ್ಕೆ ಇಲ್ಲಿ ಬಾಜುದವ್ರದ್ದು ನೋಡೀವ್ರಿ, ಈ ಬಾಜುದವ್ರದ್ದು ನೋಡೀವ್ರಿ, ನಾವು ಯೂಸ್ ಮಾಡಿ ನೋಡೀವ್ರಿ. ಸರ್ಕಾರಿ ಗೊಬ್ಬರದಿಂತ್ರ
ಈಗ 12 ಎಕರೆಗೆ ಭಾಳ 10-12 ಸಾವಿರ ಕೊಟ್ಟಿವ್ರಿ. ಈಗ 30-35 ಸಾವಿರ ಕೊಟ್ಟಾರ್ದ ರೀ 4-4 ಎಕರೆಗೆ ರೀ.
ಹಾಂ, ಇಲ್ಲೇ ನಮ್ಮ ಬಾಜು ರೀ. ಹಾಂ, ಪ್ರತಿ ಸಲ ಒಮ್ಮೆ ಕಸ ತೆಗ್ಸ್ಯಾರ ಅವ್ರು. ಆದ್ರೆ ನಾವು ಇಲ್ರಿ, ಕೆಲಸ ಕಡಿಮೆ ಆಗಿಬಿಟ್ಟೈತ್ರಿ ನಮಗೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಏನು ರೀ, ಕಸಕ್ಕೆ ಹಚ್ಚಬೇಕು, ಕಸ ತೆಗಿಸ್ಬೇಕು ಅನ್ನೋದು ಭಾಳ ಕಡಿಮೆ ಆಗಿಬಿಟ್ಟೈತ್ರಿ. ಮತ್ತು ಖರ್ಚು ಕಡಿಮೆ ರೀ, ಬೆಳವಣಿಗೆ ಚಲೋ ಬಂದೈತ್ರಿ, ಇಳುವರಿ ಚಲೋ ಅನ್ಸಾಕತ್ತೈತ್ರಿ, ಕಬ್ಬು ಕಲರ್ ಚೇಂಜ್ ಅನ್ಸೈತ್ರಿ. ನಮ್ದು ಬಾಜುದವ್ರು ನೋಡಾಕ ನಿಂತ್ರೆ ನಮ್ಮ ಕಬ್ಬು ಹೆಚ್ಚು ಬೆಳೆದೈತ್ರಿ. ನಮಗೆ dr soil ನಾವು ಯೂಸ್ ಮಾಡಬೇಕು, ಅದರಿಂದ ಲಾಭ ಆಕೈತೆ ಅನ್ನೋದು ನಮಗೆ ಕಂಡೀಷನ್ ಆಗೈತ್ರಿ. ನಮ್ಮ ಡಾಕ್ಟರ್ ಸಾಯಿಲ್ದು ಅಂದ್ರಿ, ಆಮೇಲೆ ಎರೆಹುಳದ ಗೊಬ್ಬರದ್ದು ಅಂದ್ರಿ, ಎರಡು ಮೇಕಪ್ ಆಗಿಬಿಡ್ತೀವಿ ಸರ್. ಹಿಂಗಾಗಿ ನಮಗೆ ಇದನ್ನ ಮಾಡ್ಬೇಕಂತ ಇಂಟ್ರೆಸ್ಟ್ ಅನ್ಸೈತ್ರಿ.
ಮತ್ತು ಅದೊಂದು ರೀ ಸರ, ಹೊಲ ಕೆಡಂಗಿಲ್ಲಲ್ರಿ, ಅದು ಮೇನ್ ಐತ್ರಿ. ಈಗ ನಮ್ಮ ಭೂಮಿ ಕೆಡಾಕತ್ತಾರ ಸರ್, ಕೆಡದಿಂದ ಏನೂ ಮಾಡಕ್ಕೆ ಬರಲ್ಲ.
ಹ್ಞೂ ರೀ,
ಈಗ ನಾವು ಗೊಬ್ಬರ ಕಡಿಮೆ ಮಾಡೋದ್ರಿಂದ ಇದು ಚಲೋ ಆಕತ್ರಿ.
ಮತ್ತು ಕಬ್ಬು ವೇಟ್ ಆಗೈತೆ ರೀ ಸರ್.
ಮತ್ತು ಬ್ಯಾಸಿಗೆ ರೀ ಮತ್ತು ನೀರು ಒಂದಿಷ್ಟು ಮೇಂಟೆನ್ಸ್ ಮಾಡ್ತೈತೆ ರೀ ಎರೆಹುಳದ ಗೊಬ್ಬರ ರೀ, ತಂಪು ಮಾಡ್ತೈತೆ ರೀ. ಮತ್ತು ಕಬ್ಬು ಜಾಸ್ತಿ ವೇಟ್ ಬರ್ತೈತೆ ರೀ, ಕಬ್ಬು ವೇಟ್ ಬರ್ತೈತೆ ರೀ.
ಎರಡು ಮೇಕಪ್ ಆಗೈತೆ ನಮಗಂತೂ ಗ್ಯಾರಂಟಿ ಅನ್ಸೈತೆ ನೋಡ್ರಿ. ಹ್ಞೂ.
ಫ್ಯಾಕ್ಟ್ರಿಗೆ ಹೋಗಿ ಕಡ್ದು ಹೋಗೋ ಮುಂದ್ರಿ ಈ ಬಾಜು ತೂಕದವರು ನಮ್ಮ ಎರೆಹುಳದ್ದು ಹೆಚ್ಚು ಬರ್ತೈತೆ ರೀ ಟನ್ನೇಜ್.
ಒಂದು ಲೋಡಿಗೆ 2 ಟನ್ನ 3 ಟನ್ನ ಹೆಚ್ಚ. ಇದು 2 ವರ್ಷದಿಂದ ಹೇಳ್ಕೊತ ಬಂದಾರ ರೀ ನಮಗೆ ಫ್ಯಾಕ್ಟ್ರಿ ಕಬ್ಬು ಕಡ್ಯಾರ ರೀ, ಎಲ್ಲಾರ ಹತ್ರ ಹೇಳ್ಕೊತ ಬರ್ತಾರೆ ನಮಗೆ.
ಈಗ ಬಾಂಬು ಲೆವೆಲ್ ರೀ ಅವರು 20 ಟನ್ ಬರ್ತಾರೆ, ನಮಗೆ 23 24 ಬಾಂಬು.
ಈ ಸಲ ಅಂತೂ 26 27 ಬಂದಾರ ಸರ್. ಎಲ್ಲಿದ್ದಲ್ಲಿ ಅವ್ರ ಹೊಲ ಎಲ್ಲ ಪೂರ್ತಿ ಹೋದದ್ರಿ ಸರ್. ಅದು ಹೋದು ಅದನ್ನ ಒಂದು ಇಳುವರಿ ತಂದು ಹೊಳ್ಳಿ ವಾಪಸ್ ಈಗ ಯಾವಾಗ dr soil use ಮಾಡ್ಯಾರ ರೀ ಅವರು. ಅವ್ರು ಮಾಡ್ಯಾರಂದ್ರೆ ನಾವು ಮಾಡೋದು ಏನು ಇದು ಅಂಥೇಳಿ ನಮಗೂ ಇಂಟ್ರೆಸ್ಟ್ ಅನ್ನಿಸ್ತು ರೀ. ಸರ್ ಬರೋಣ ನಾವು ಒಪ್ಕೊಂಡು ಬಿಟ್ಟಿವಿ ಕಡೆ.
ಚಲೋ ಐತ್ರಿ.
ಹ್ಞೂ, ಇಳುವರಿ ಅಂತೂ ಚಲೋ ಐತೆ ಅನಿಸ್ತದೆ ರೀ.
ಆಳಿಂದ ಒಂದ್ರಿ ಮತ್ತು ಇದರಿಂದ ಭೂಮಿ ಉಳಿತಾಯ ಆಕತ್ರಿ. ರೈತರು ತಿಳ್ಕೊಂಡು ಇದನ್ನು ಮಾಡಬೇಕು, ನಮ್ಮ ರೈತರು ಚಲೋ ಆಕೈತಿ, ಮತ್ತು ನಮ್ಮನ್ನ ಕಂಡು ಮತ್ತೊಬ್ಬ ರೈತರು ಮಾಡಲಿ ಅಂತೇಳಿ ನಮ್ಮ ಆಸೆ.